ಹಲೋ ಫ್ರೆಂಡ್ಸ್, ಇವತ್ತಿನ ನನ್ನ ರೆಸಿಪಿಯಲ್ಲಿ ಗೋಧಿ ಹಿಟ್ಟಿನ ಪೂರಿ ಆಮೇಲೆ ಮಾವಿನಕಾಯಿ ಶಿಕರಣಿ ಮಾಡಾಕತ್ತೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಮತ್ತೆ ತಡ ಮಾಡೋದು, ಹೆಂಗೆ ಮಾಡೋದಂತ ನೋಡೋಣ ರೀ. ಈ ರೆಸಿಪಿ ಭಾಳ ಸಿಂಪಲ್ಲೂ ಐತ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಇವತ್ತು ನೋಡಿರಿ ನಾನು ಗೋಧಿ ಹಿಟ್ಟಿನ ಪೂರಿ ಮಾಡಾಕತ್ತೀನಿ ರೀ. ಸೊ ಸಾಫ್ಟಾಗಿ ಗೋಧಿ ಹಿಟ್ಟಿನ ಪೂರಿ ಹೆಂಗೆ ಮಾಡೋದು ಅಂತ ಇವತ್ತಿನ ರೆಸಿಪಿಯಲ್ಲಿ ನೀವು ನೋಡ್ಬೋದು ರೀ ಫ್ರೆಂಡ್ಸ. ಬರ್ರಿ, ಮತ್ತು ಅದಕ್ಕೆ ಏನೆಲ್ಲ ಹಾಕಬೇಕು, ಆಮೇಲೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಸೊ ಫಸ್ಟಾಗಿ ನೋಡಿರಿ, ಚಪಾತಿ ಹಿಟ್ಟು ತೊಗೊಂಡೇನಿ ರೀ. ಅಂದರೆ ಚಪಾತಿ ಹಿಟ್ಟಿಂದ ಮಾಡಾಕತ್ತೀನಲ್ಲ ರೀ. ಸೊ ಇದು ನಾವು ಒಂದು ಸ್ವಲ್ಪ ಇನ್ನೊಂದು ಏನಪ್ಪ ಅಂದ್ರೆ ಮಿಸ್ಟೇಕ್, ಇದು ಒಂದು ಸ್ವಲ್ಪ ಎಡಾದ ಬಂದುಬಿಟ್ಟೈತೆ ರೀ ಹಿಟ್ಟು. ಸೊ ಆಮೇಲೆ ನಿಮ್ಗೆ ಗೊತ್ತಾಗ್ತೈತೆ ರೀ ಹೆಂಗಾಗ್ಯಾವ ಪೂರಿ ಅನ್ನೋದು. ನೋಡಿರಿ, ಫಸ್ಟಾಗಿ ನಾನು ಗೋಧಿ ಆ ಚಪಾತಿ ಹಿಟ್ಟು ತೊಗೊಂಡು ಅದಕ್ಕೆ ಇದು ಸ್ವಲ್ಪ ಸೋಡಾ ಹಾಕೀವ್ರಿ. ಸೋಡಾ ಹಾಕಿದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕೀವ್ರಿ. ಸಕ್ಕರೆ ಹಾಕಿದರೆ ಮಸ್ತ್ ಆಕ್ಕವ್ರಿ. ಅಂದ್ರೆ ಟೇಸ್ಟ್ ನಾವು ಹಂಗೆ ತಿಂದ್ರೂ ಕೂಡ ಟೇಸ್ಟ್ ಸಖತ್ತಾಗಿರುತ್ತೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಅದು ಹಾಕಿದ ಮೇಲೆ ಒಂದು ಸ್ವಲ್ಪನೇ ಉಪ್ಪು ಹಾಕ್ಕೋಬೇಕ್ರಿ. ಅಂದ್ರೆ ಜಾಸ್ತಿ ಹಾಕ್ಕೋಬಾರ್ದು ರೀ, ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕ್ರಿ. ಯಾಕಂದ್ರೆ ನಾವು ತಿನ್ನೋ ಮುಂದೆ ಒಂದು ಸ್ವಲ್ಪ ಸಪ್ಪಗೆ ಆಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ಯಾವಾಗಲೂ ನಾವು ಒಂಚೂರು ಉಪ್ಪು ಹಾಕ್ಕೊಳ್ಳೇಬೇಕು ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ಕಲಸ್ಕೊತಾ ಇದ್ದೀನಿ ರೀ. ಇದು ಸ್ವಲ್ಪ ನಾವು ಜಾಸ್ತಿ ನೀರು ಒಮ್ಮಕ್ಲೆ ಹಾಕಿ ಕಲಸ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ ರೀ ಹಿಟ್ಟು. ಅದ್ರ ಸಂಬಂಧ ಈಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈಗ ನಾದ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಸಾಫ್ಟಾಗಿ ನಾನಂತೂ ಈಗ ಚಪಾತಿ ಹಿಟ್ಟಂತೂ ಈ ಥರ ಕಲಸ್ಕೊಂಡಿದ್ದಾತ್ರಿ. ಈಗ ನಮ್ಗೆ ಇದನ್ನು ಹಿಟ್ಟು ಒಂದು ಸ್ವಲ್ಪ 5 ನಿಮಿಷ 10 ನಿಮಿಷ ನಾವು ನೆನ್ಯಾಕಂತಂದು ಬಿಡ್ಬೇಕು ರೀ. ಯಾಕಂದ್ರೆ ನಾವು ಸಕ್ಕರೆ ಹಾಕಿರ್ತೇವಲ್ಲ ರೀ, ಸಕ್ಕರೆ ಒಂದು ಸ್ವಲ್ಪ ಕರಗ್ಬೇಕು ರೀ. ಇಲ್ಲಿಗರ ನಾವು ಹಂಗೆ ಮಾಡಕ್ಕೆ ಹೋದ್ರೆ ಒಂದು ಸ್ವಲ್ಪ ಸಕ್ಕರೆಯು ಇದು ಹಂಗೆ ಉಳಿತೈತೆ ರೀ. ಅದ್ರ ಸಂಬಂಧ ಈಗ ನೋಡಿರಿ ಫ್ರೆಂಡ್ಸ, ಫೈನಲಾಗಿ ಈಗ ಹಿಟ್ಟಂತ್ರ ನೆಂದಿದ್ದಾತ್ರಿ. ಈಗ ಅಮ್ಮ ಆಗಲೇ ಉಳ್ಳಿ ಮಾಡಾಕತ್ತಿ ಬಿಟ್ಟಾರ್ರಿ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಈಗ ಇದು ಉಳ್ಳಿ ಮಾಡ್ಕೊಳಕಂತಂದು ಒಂದು ಸ್ವಲ್ಪ ಹಿಟ್ಟು ಕಲಸ್ಕೊಂಡಿದ್ದಾತ್ರಿ. ಕೈಯಾಗ ಒಂದು ಸ್ವಲ್ಪ ನಾದ್ಕೊಂಡು ಈಗ ಉಳ್ಳಿ ಮಾಡ್ಕೊಳಕತ್ತೀವಿ ರೀ. ಒಂದು ಮೀಡಿಯಮ್ ಸೈಜ್ನಾಗ ನಾನು ಉಳ್ಳಿನ ಮಾಡ್ಕೊಳಕತ್ತೀವಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡವು ಮಾಡಾಕತ್ತೀವಿ ರೀ ಇವತ್ತು. ಅವು ಒಂದು ಸ್ವಲ್ಪ ಸಣ್ಣ ಮಾಡಿದ್ರೆ ಒಂದು ತಿನ್ನೋಕ್ಕಿಂತ ಎರಡು ತಿನ್ನೋಕ್ಕಿಂತ ಒಂದು ತಿಂದ್ರಾತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಇವತ್ತಿನ ರೆಸಿಪಿದಾಗ ನಾನು ಎರಡು ದೊಡ್ಡ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ರೀ ಇವು ಪೂರಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ಇದನ್ನು ಉಳ್ಳಿ ಮಾಡ್ಕೊಳಕತ್ತೇನೆ ರೀ. ಚಲೋತ್ನಾಗ ಒಂದು ಸ್ವಲ್ಪ ನಾವು ಸ್ವಲ್ಪ ಕೈಯಾಗ ನಾದ್ಕೊಂಡು ಈಗ ಉಳ್ಳಿನ ಮಾಡ್ಕೊಳಕತ್ತೀನಿ ರೀ. ಉಳ್ಳಿನ ಮಾಡ್ಕೊಂಡ್ಮೇಲೆ ಸೊ ನೋಡಿರಿ, ಈ ಥರ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟಾಗಿ ಹಚ್ಕೊಂಡು ಒಂದು ಸ್ವಲ್ಪ ಲಟ್ಟಿಸ್ಕೋಬೇಕು ರೀ. ಅಂದ್ರೆ ನಮ್ಗೆ ಜಾಸ್ತಿ ಹಿಟ್ಟು ಹಚ್ಚಿದ್ರೆ ಹೆಂಗೆ ಆಕೈತೆ ಅಂದ್ರೆ ಸ್ವಲ್ಪ ಎಣ್ಣೆಯಾಗ ಬ್ರೌನ್ ಕಲರ್ ಜಾಸ್ತಿ ಬಂದಂಗೆ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಇದನ್ನು ಲಟ್ಟಿಸ್ಕೋಬೇಕು ರೀ. ನನ್ನ ಮಗಳು ನೋಡಿರಿ ಹೆಂಗೆ ಲಟ್ಸಾಕತ್ತಾಳ. ಹಾಂ, ಸೊ ಅವಳನ್ನ ತೋರಿಸಿದ್ದೇ ಇಲ್ಲರಿ ಈ ವಿಡಿಯೋದಾಗ ನಾನು ಇವತ್ತು ತೋರ್ಸಾಕತ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಸ್ವಲ್ಪ ಸ್ವಲ್ಪ ಕೈಯಾಗ ಹಂಗೆ ಏನೇನೋ ಮಾಡ್ತಿರ್ತಾರೆ ರೀ ಹುಡುಗರು. ಸೊ ನೋಡಿರಿ ಫ್ರೆಂಡ್ಸ, ಈಗ ಎಣ್ಣೆ ಒಂದು ಸೈಡ್ ಕಾಯಕಂತಂದು ಬಾಂಡ್ಲೆದಾಗ ಎಣ್ಣೆ ಹಾಕಿ ಇಟ್ಟಿದ್ದಾರೆ. ಸೊ ಈಗ ನೋಡಿರಿ ಫ್ರೆಂಡ್ಸ, ಈಗ ಇದನ್ನು ನಾವು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ರೀ. ಪ್ರೆಸ್ ಮಾಡ್ಕೊಂಡ್ಮೇಲೆ ಅದು ಉಬ್ಬಿ ಬರ್ತಾವೆ ರೀ ನಮ್ಗೆ ಪೂರಿ. ಎಷ್ಟು ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಉಬ್ಬಿ ಬರಾಕತ್ತಾವೆ ರೀ. ಈ ಥರ ನೋಡಿರಿ, ನಮ್ಗೆ ಒಂಚೂರು ಬ್ರೌನ್ ಕಲರ್ ಬರ್ಬೇಕು ರೀ ಅವು, ಜಾಸ್ತಿ ಕಲರ್ ಬರಬಾರ್ದು ರೀ. ಅಂದ್ರೆ ಬ್ರೌನ್ ಕಲರ್ ಬಂದ್ರೆ ಒಂಚೂರು ಟೇಸ್ಟ್ ಮಸ್ತ್ ಆಕ್ಕವ್ರಿ, ಆಮೇಲೆ ಕ್ರಿಸ್ಪಿನೂ ಆಕ್ಕವ್ರಿ, ಸಾಫ್ಟಾಗಿನೂ ಆಗ್ತಾವೆ ರೀ. ಅದ್ರ ಸಂಬಂಧ ನಮ್ಗೆ ಒಂಚೂರು ಬ್ರೌನ್ ಕಲರ್ ಬರೋದು ಹಂಗೆ ನಾವು ಇದನ್ನು ಒಂದು ಸ್ವಲ್ಪ ಎಣ್ಣೆಯಾಗ ಕರ್ಕೋಬೇಕು ರೀ. ಸೊ ನೋಡಿರಿ, ಫೈನಲಿ ಇದು ಪೂರಿ ರೆಡಿ ಆತ್ರಿ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಸೊ ಕಲರ್ ನಾನು ಹೇಳಿದ್ದೆ ನೋಡಿರಿ, ಒಂದು ಸ್ವಲ್ಪ ಎಡಾದ ಹಿಟ್ಟು ತೊಗೊಂಡು ಇದು ಕೊಟ್ಬಿಟ್ಟಾರ್ರಿ ಅಂಗಡಿಯವ್ರು ಅಂತಂದು. ಅದನ್ನು ಯಾಕಪ್ಪ ಅಂದ್ರೆ ಹಿಟ್ಟಂತೂ ಸಿಕ್ಕಾಪಟ್ಟೆ ಒಂಥರ ಬ್ರೌನ್ ಕಲರ್ ಇತ್ತು ರೀ. ಅವು ನಾವು ಮಾಡ್ದಾಗಂತೂ ಸಿಕ್ಕಾಪಟ್ಟೆ ಕಲರ್ ಬಂದುಬಿಟ್ಟವ್ರಿ, ಅಂದ್ರೆ ರೆಡ್ ಕಲರ್ ಬಂದುಬಿಟ್ಟವ್ರಿ. ಅದ್ರ ಸಂಬಂಧ ಎಡಾದ ಒಂದು ಕೊಟ್ಬಿಟ್ಟಾರೆ ಅಂಗಡಿಯವ್ರು. ಒಂದು ಸ್ವಲ್ಪ ನೋಡಿರಿ ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ. ಮತ್ತು ಪಾಪ ಅವರು ನೋಡಿರಂಗಿಲ್ಲ ರೀ, ಅದು ಹಿಟ್ಟು ಹಂಗೆ ಬಂದ್ರೆ ಹಾಗೆ ಮತ್ತು ಅವ್ರು ಏನು ಮಾಡಕ್ಕೆ ಬರ್ತೈತೆ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಈಗ ನಾನು ಇದನ್ನು ಕರ್ಕೊಳಕತ್ತೇನೆ ರೀ. ಏನು ಒಂದೊಂದು ಹಾಕಿ ಈಗ ಕರ್ಕೊಳಕತ್ತೀನಿ, ಯಾಕಂದ್ರೆ ಸ್ವಲ್ಪ ದೊಡ್ಡವು ಮಾಡೇನಲ್ಲ ರೀ, ದೊಡ್ಡ ಬಾಣಲೆನಾಗ ಇಟ್ಕೊಂಡು ಈಗ ಕರ್ಕೊತೀನಿ ರೀ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಏನು ಮಾಡೇನಪ್ಪ ಅಂದ್ರೆ ಇದು ಮಾವಿನಕಾಯಿ ಶಿಕರಣಿ ಮಾಡೇನಿ ರೀ. ಸೊ ಮಾವಿನಕಾಯಿ ಶಿಕರಣಿ ಆಮೇಲೆ ಪೂರಿ ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ ರೀ. ಆಮೇಲೆ ರುಚಿ ಅಂತೂ ಹೇಳೋದೇ ಬ್ಯಾಡ್ರಿ ಫ್ರೆಂಡ್ಸ, ಅಷ್ಟು ಮಸ್ತಾಗಿ ರುಚಿ ಕೊಡ್ತೈತೆ ರೀ. ಸೊ ಸಖತ್ತಾದ ಒಂದು ಕಾಂಬಿನೇಷನ್ ಆಗಿ ಇವತ್ತು ಕೂಡಿಸಿ ಒಂದು ಸ್ವಲ್ಪ ನಾನು ಪೂರಿ ನಮ್ಗೆ ತೋರಿಸ್ತಾ ಇದ್ದೀನಿ ರೀ. ಸೊ ಅದನ್ನು ಶಿಕರಣಿ ಮಾಡೋದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ ರೀ. ಒಂದು ಸ್ವಲ್ಪ ಮಾವಿನಕಾಯಿ ತೊಗೊಂಡು ಒಂದು ಸ್ವಲ್ಪ ಅದನ್ನ ಎಲ್ಲ ರಸ ಒಂದು ಸೈಡ್ ತಕ್ಕೊಂಡು ನಾವು ಅದಕ್ಕೆ ಒಂದು ಏಲಕ್ಕಿ ಆಮೇಲೆ ಬೆಲ್ಲ ಹಾಕಿ ಆಮೇಲೆ ಒಂಚೂರು ಹಾಲು ಹಾಕಿ ಕಲಸ್ಬಿಟ್ರೆ ಫೈನಲಿ ನಮ್ಮ ಇದು ಮಾವಿನಕಾಯಿ ಶಿಕರಣಿ ರೆಡಿ ಆಗುತ್ತೆ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ಇದು ಕೂಡ ನಮ್ಮದು ಪೂರಿ ರೆಡಿ ಆದವು ರೀ. ನೋಡಿರಿ ಎಷ್ಟು ಕೆಂಪು ಕಲರ್ ಬಂದುಬಿಟ್ಟಿದಾವೆ ರೀ. ಶಿಕರಣಿನೂ ತೊಗೊಂಡಿದ್ದಾರೆ ರೀ ಹುಡುಗರು. ಸೊ ಈಗ ನಮ್ಮದು ಪ್ಲೇಟ್ ರೆಡಿ ಮಾಡ್ಕೋಬೇಕಲ್ರಿ. ನೋಡಿರಿ ಫ್ರೆಂಡ್ಸ, ನಮ್ಮದು ಪೂರಿ ಆಮೇಲೆ ಮಾವಿನಕಾಯಿ ಶಿಕರಣಿ ಹೆಂಗೆ ಅನ್ನಿಸ್ತು ರೀ ಇವತ್ತಿನ ರೆಸಿಪಿ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ಒಂದು ನನಗೂ ಕೂಡ ಗೊತ್ತಾಗತ್ತೆ ರೀ. ಸೊ ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye.